ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಕೇರಳದ ಒಬ್ಬರು ನರ್ಸ್, 37 ವರ್ಷದ ನರ್ಸ್ ಯಮನ್ ದೇಶದಲ್ಲಿ ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದಾರೆ. ಸ್ನೇಹಿತರೆ, ಈಗ ನಾವು ಆ ಒಂದು ವಿಷಯದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಯಮನ್ ದೇಶದ ಆ ನರ್ಸ್, ಸಾರಿ, ಕೇರಳ ರಾಜ್ಯದ ಆ ನರ್ಸ್ ಯಮನ್ ದೇಶಕ್ಕೆ ಯಾಕೆ ಹೋದ್ರು, ಅಲ್ಲಿ ಯಾಕೆ ಅವರಿಗೆ ಗಲ್ಲು ಶಿಕ್ಷೆ ಆಯಿತು, ಅದಕ್ಕೆ ಏನೇನು ಬೇಕು ಅವ್ರನ್ನ ಬಿಡಿಸ್ಕೊಂಬರ್ಲಿಕ್ಕೆ ಅನ್ನೋದ್ರ ಬಗ್ಗೆ ಸ್ವಲ್ಪ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇವ್ರ ಹೆಸರು nimisha priya ಅಂತ ಹೇಳಿ. ಇವ್ರು ಹುಟ್ಟಿದ್ದು 1988. ಅವರು 2011ರಲ್ಲಿ ಯಮನ್ ದೇಶಕ್ಕೆ ಹೋಗ್ತಾರೆ. ಕೇರಳದಲ್ಲಿ ನರ್ಸಿಂಗ್ ಮುಗಿಸಿ ಹೊಟ್ಟೆಪಾಡಿಗೋಸ್ಕರ ಯಮನ್ ದೇಶಕ್ಕೆ ಹೋಗಿ ಅಲ್ಲಿ ನರ್ಸಿಂಗ್ ಜಾಬನ್ನು ಮಾಡ್ತಾ ಇರ್ತಾರೆ. ಇದಾದ್ಮೇಲೆ ಸ್ವಲ್ಪ ದಿನಗಳ ನಂತರ ಕೇರಳಕ್ಕೆ ಬರ್ತಾರೆ, ಮತ್ತೆ ಮದುವೆಯನ್ನು ಕೂಡ ಆಗ್ತಾರೆ, ಮತ್ತೆ ಗಂಡನ ಜೊತೆ ಮತ್ತೆ ಯಮನ್ ದೇಶಕ್ಕೆ ಹೋಗ್ತಾರೆ. ಅಲ್ಲಿ ನರ್ಸಿಂಗ್ ಜಾಬನ್ನು ಕಂಟಿನ್ಯೂ ಮಾಡ್ತಾ ಇರ್ತಾರೆ. ಆಗ ಅವರಿಗೆ ಅನ್ಸುತ್ತೆ ಗಂಡ ಹೆಂಡತಿಗೆ, ನಾವು ಇದೇ ರೀತಿ ನರ್ಸಿಂಗ್ ಜಾಬ್ ಮಾಡ್ತಾ ಇದ್ರೆ ಬೆಳಿಲಿಕ್ಕೆ ಆಗೋದಿಲ್ಲ, ನಾವೊಂದು ಸ್ವಂತ ಬಿಸ್ನೆಸ್ ಮಾಡಬೇಕು, ನಮ್ಮದೇ ಆದಂಥ ಒಂದು ಕ್ಲಿನಿಕ್ಕನ್ನು ಹಾಕಬೇಕು ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡ್ತಾರೆ. ಆದರೆ ಅಲ್ಲಿ ಕ್ಲಿನಿಕ್ ಹಾಕಬೇಕಾದ್ರೆ ಅಲ್ಲಿ ಲೋಕಲ್ ಒಬ್ರು ಪಾರ್ಟ್ನರ್ ಬೇಕೇ ಬೇಕು. ಈ ರೀತಿಯಾದಂತಹ ನಿಯಮ ಯಮನ್ ದೇಶದಲ್ಲಿ ಇದೆ. ಆದ ಕಾರಣ ಏನ್ ಮಾಡ್ತಾರೆ, ಅಲ್ಲಿ ಲೋಕಲ್ ಬಟ್ಟೆ ವ್ಯಾಪಾರಿಯಾಗಿದ್ದಂತಹ ಒಬ್ಬ ತಾಹಿಲ್ ಅಬ್ದುಲ್ ಮೆಹದಿ ಅನ್ನೋವನ್ನ ಪರಿಚಯ ಆಗಿ ಆತ ಆ ಒಂದು ಕ್ಲಿನಿಕ್ಗೆ ಪಾರ್ಟ್ನರ್ ಆಗ್ತಾನೆ. ಪಾರ್ಟ್ನರ್ ಆದ್ಮೇಲೆ ಚೆನ್ನಾಗಿ ನಡೀತಾ ಇರುತ್ತೆ ಸ್ನೇಹಿತರೆ. ಕ್ಲಿನಿಕ್ಕು ಚೆನ್ನಾಗಿ ನಡೀತಾ ಇರಬೇಕಾದ್ರೆ ಏನಾಗುತ್ತೆ, ಅವರ ಗಂಡ ಯಾರೋ nimisha priya ಅವರ ಗಂಡ ಒಂದು ತುರ್ತು ಕೆಲಸದ ಮೇಲೆ ವಾಪಸ್ ಕೇರಳಗೆ ಬರ್ತಾರೆ. ಕೇರಳಗೆ ಬಂದ ಮೇಲೆ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಮತ್ತೆ ವಾಪಸ್ ಹೋಗ್ಲಿಕ್ಕೆ ಆಗಲ್ಲ ಅವ್ರಿಗೆ. ಯಾಕಂದ್ರೆ ಅಲ್ಲಿ ಕೇರಳದಲ್ಲಿ, ಸಾರಿ, ಕೇರಳದಲ್ಲ, ಯಮನ್ ದೇಶದಲ್ಲಿ ಆಂತರಿಕ ಕಲಹ ನಡೀತಾ ಇರುತ್ತೆ. ಆಂತರಿಕ ಕಲಹ ನಡೀತಾ ಇರುತ್ತೆ ಅಂದ್ರೆ ದೇಶದ ಒಳಗೆ ಒಳಜಗಳ ನಡೀತಾ ಇರುತ್ತೆ. ಹೌತಿಗಳ ಮೇಲೆ ಇವ್ರ ಮೇಲೆ ದಾಳಿ ಮಾಡ್ತಾ ಇರ್ತಾರೆ. ಈ ರೀತಿಯಾದಂತಹ ಒಂದು ನಡೀತಾ ಇರುತ್ತೆ. ಇದು ಯಾವಾಗ ನಡೆದಿ, 2015-16ರ ಸಮಯದಲ್ಲಿ ಇದೆಲ್ಲ ನಡೆಯುತ್ತೆ. ಇವರು ಕೇರಳದಲ್ಲೇ ಉಳ್ಕೋಬೇಕಾಗುತ್ತೆ, ಅವರು ಅಲ್ಲೇ ಉಳ್ಕೋಬೇಕಾಗುತ್ತೆ ಸ್ನೇಹಿತರೆ. ಇದಾದ್ಮೇಲೆ ಒಂದಿನ ಏನಂತಾನೆ, ಚೆನ್ನಾಗಿ ನಡೀತಾ ಇರುತ್ತೆ. ಆಗ್ಲೇ ಆ ಮೆಹದಿ ಇರ್ತಾನಲ್ಲ, ಇಷ್ಟೊಂದು ಸಂಪಾದನೆ ಬರ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ಆ ಸಂಪಾದನೆಯ ಮೇಲೆ ಕಣ್ಣಾಕ್ತಾನೆ ಮೆಹದಿ. ಆಗ ಏನ್ ಮಾಡ್ತಾನೆ ಅಂದ್ರೆ, ಸ್ವಲ್ಪ ಹೊತ್ತು ಆಂತರಿಕ ಕಲಹ ಎಲ್ಲ ಮುಗ್ದೋಗುತ್ತೆ. ಆಗ ಏನಾಗುತ್ತೆ ಅಂತಂದ್ರೆ, ಮತ್ತೆ ಕೇರಳಗೆ ಬರ್ತಾರೆ ಅವರು, nimisha priya ಅವರು. nimisha priya ಅವರು ಕೇರಳಗೆ ಬರುವಾಗ ಆತ ಹೇಳ್ತಾನೆ, ನಾನು ಕೂಡ ನಿಮ್ಮೂರನ್ನ ನೋಡಿಲ್ಲ, ನಾನು ಕೂಡ ಇಲ್ಲಿಗೆ ಕೇರಳಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಕೇರಳಗೆ ಆತನನ್ನು ಕೂಡ ಕರ್ಕೊಂಬರ್ತಾರೆ. ಇಲ್ಲಿ ಒಂದು ತಿಂಗಳಿರ್ತಾನೆ. ತಿಂಗಳಿದ್ದಂಥವನು ಇಲ್ಲಿ ಏನು ಮಾಡ್ತಾನೆ, ಕಳ್ಳ ಕೆಲಸ ಏನು ಮಾಡ್ತಾನೆ ಅಂದ್ರೆ, ಆತ nimisha priya ಅವರ ಮನೆಯಲ್ಲಿದ್ದಂತಹ ಹಲವಾರು ಡಾಕ್ಯುಮೆಂಟ್ಸ್ಗಳನ್ನ ಕದೀತಾನೆ. ಅವರ ಮ್ಯಾರೇಜ್ ಸರ್ಟಿಫಿಕೇಟ್ ಇದನ್ನೆಲ್ಲ ಕದೀತಾನೆ. ಮತ್ತೆ ಒಂದು ತಿಂಗಳಾದ್ಮೇಲೆ nimisha priya ಅವ್ರ ಜೊತೆ ಯಮನ್ಗೆ ಹೋಗ್ತಾನೆ. ಮತ್ತೆ ಅವ್ರ ಗಂಡ ಇನ್ನೊಂದು ಸ್ವಲ್ಪ ದಿವಸ ಆದ್ಮೇಲೆ ಬರ್ತೀನಿ ಅಂತ ಹೇಳ್ತಾರೆ. ಆಮೇಲೆ ಅಲ್ಲಿಗೆ ಹೋದಾಗ ಏನಾಗುತ್ತೆ, ಯಮನ ದೇಶಕ್ಕೆ ಹೋದಾಗ nimisha priya ಅವರ ಪಾಸ್ಪೋರ್ಟು, ವೀಸಾ ಎಲ್ಲ ಕಿತ್ಕೊಂಡು ಮಡ್ಕೊತಾನೆ. ಕಿತ್ಕೊಂಡು ಮಡ್ಕೊಂಡ್ಬಿಟ್ಟು ಆಕೆಯಿಂದ ಬಂದಂತಹ ಆದಾಯ ಏನಿರುತ್ತೆ ಅದನ್ನೆಲ್ಲ ಅವನೇ ನುಂಗ್ತಾ ಇರ್ತಾನೆ. ಅಂದ್ರೆ ಆತ ಆಕೆಯ ಜೊತೆ ದುಡಿಸ್ಕೊಂಡು ತಿಂತಾ ಇರ್ತಾನೆ, ಆ ರೇಂಜ್ಗೆ ಬಂದ್ಬಿಡ್ತಾನೆ. ಆಗ ಆಕೆಗೂ ಕೂಡ ಬೇಜಾರಾಗುತ್ತೆ. ಮತ್ತೆ ಆಕೆ ಮತ್ತು ಆತನ ನಡುವೆ ಜಗಳ ಆಗುತ್ತೆ. ಗಂಡ ಇಲ್ಲಿರ್ತಾರೆ, ಗಂಡ ಮತ್ತೆ ಹೋಗ್ಲಿಕ್ಕೆ ಆಗ್ತಾ ಇರಲ್ಲ. ಮತ್ತೆ ಅಲ್ಲಿ ಏನಾಗುತ್ತೆ ಅಂದ್ರೆ ಆಂತರಿಕ ಕಲಹ ಆಗಿರುತ್ತೆ, ಮತ್ತೆ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಏನಾಗುತ್ತೆ ಅಂತಂದ್ರೆ ಆ ಇಬ್ರು ನಡುವೆ ಜಗಳ ಆಗುತ್ತೆ. ಆತ ಎಷ್ಟೋ ಕಡೆ ಇನ್ನೂ ಒಂದು ಏನ್ ತಪ್ಪು ಮಾಡಿರ್ತಾನೆ ಅಂದ್ರೆ, ಈಕೆ ನನ್ನ ಹೆಂಡತಿ ಅಂತ ಹೇಳ್ಬಿಟ್ಟು ಮ್ಯಾರೇಜ್ ಸರ್ಟಿಫಿಕೇಟ್ ಎಲ್ಲ ಮಾಡಿಸ್ಬಿಟ್ಟಿರ್ತಾನೆ, ಇವಳೇ ನನ್ನ ಹೆಂಡತಿ ಅಂತ ಹೇಳ್ಬಿಟ್ಟು. ಮತ್ತೆ ಇನ್ನೊಂದು, ಆ ಯಮನ್ ದೇಶದಲ್ಲಿ ಇದೆಯಲ್ಲ, ಯಮನ್ ದೇಶ ಅಂದ್ರೆ ಅದು ಮಹಿಳೆಯರ ಪಾಲಿನ ಯಮ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಪ್ಪ ಅಂತಂದ್ರೆ ಮಹಿಳೆಯರಿಗೆ ನಮ್ಮ ಭಾರತ ದೇಶದಲ್ಲಿ ಇದೆಯಲ್ಲಪ್ಪ ಸೌಕರ್ಯ, ಇಂಥ ಇಷ್ಟು ಸೌಕರ್ಯ ಎಲ್ಲ ಇರಲಿ, ಕನಿಷ್ಠ ಮಾನವೀಯತೆಯ ಆಧಾರದ ಮೇಲೆ ಕೂಡ ಕೆಲವು ಕಾನೂನುಗಳನ್ನ ಅವರಿಗೋಸ್ಕರ ಏನೂ ಮಾಡಿಲ್ಲ. ಹಿಂಗಿರುವಂತಹ ದೇಶದಲ್ಲಿ ಏನಾಗುತ್ತೆ ಅಂತಂದ್ರೆ, ಆತ ಹೆಂಡ್ತಿ ಅಂತ ಎಲ್ಲ ಸೇರಿಸ್ಕೊಂಡ್ಬಿಟ್ಟಿರ್ತಾನೆ, ಇದರಿಂದ ನೋವು ಅನುಭವಿಸ್ತಾ ಇರ್ತಾಳೆ. ಒಂದಿನ ಅವಳಿಗೆ ಅನ್ಸುತ್ತೆ, ನಾನು ಇಲ್ಲೇ ಇದ್ರೆ ಇಲ್ಲೇ ಇದ್ದೋಗ್ಬಿಡ್ತೀನಿ, ಏನಾದರೂ ಒಂದು ಮಾಡಿ ನಾನು ವಾಪಸ್ ನಾನು ಕೇರಳಕ್ಕೆ ಹೋಗ್ಲೇಬೇಕು ಅಂತ ಒಂದು ಡಿಸೈಡ್ ಮಾಡ್ತಾಳೆ. ಆಗ ಒಂದು ಪ್ಲಾನ್ ಮಾಡ್ತಾಳೆ. ಏನಪ್ಪಾ ಅಂತಂದ್ರೆ, ಅವಳು ಮೊದಲೇ ನರ್ಸ್ ಆಗಿದ್ಲು. ಆಗ ಆತನಿಗೆ ಏನೋ ಡ್ರಗ್ಸ್ ಚಟ ಇರುತ್ತೆ. ಡ್ರಗ್ಸ್ ಹಾಕೊಂಡಿದ್ದಂತಹ ಸಮಯದಲ್ಲಿ ಒಂದು ಮತ್ತು ಬರೋ ಇಂಜೆಕ್ಷನ್ ಅನ್ನ ಕೊಡ್ತಾಳೆ. ಅವಳು ಕೊಟ್ಟಿದ್ದು ಆತನ ಮತ್ತು ಬಂದು ಬೀಳಲಿ ಅಂತ ಅಷ್ಟೇ. ಆದ್ರೆ ಆ ಕೊಟ್ಟಂತ ಇಂಜೆಕ್ಷನ್ ಓವರ್ ಡೋಸ್ ಆಗಿ ಆತ ಸತ್ತೇ ಹೋಗ್ಬಿಡ್ತಾನೆ. ಆಗ ಆಕೆಗೆ ಹೆದರಿಕೆ ಆಗ್ಬಿಡುತ್ತೆ. ಹೆಂಗಿದ್ರು ಮಾಡಿ ನಾನು ತಪ್ಪಿಸ್ಕೊಳ್ಳೇಬೇಕು ಈ ದೇಶದಿಂದ ಅಂತ ಹೇಳ್ಬಿಟ್ಟು ಪರಾರಿ ಆಗ್ಲಿಕ್ಕೆ ಪ್ರಯತ್ನ ಪಡ್ತಾಳೆ. ಆ ಒಂದು ಯಮನ್ನ ಗಡಿಯಲ್ಲಿ ಯಮನ್ ಪೊಲೀಸರು ಈಕೆಯನ್ನ ಬಂಧಿಸ್ತಾರೆ. ಅದೆಲ್ಲ ನಡೆಯುತ್ತೆ.
ಮತ್ತೆ ಈಕೆಗೆ ಅಲ್ಲಿಯ ಭಾಷೆ ಸರಿಯಾಗಿ ಬರಲ್ಲ. ಕೆಳಹಂತದ ಕೋರ್ಟ್ ಏನ್ ಹೇಳುತ್ತೆ, ನೀನು ಅಪರಾಧಿ, ನೀನೇ ಕೊಲೆ ಮಾಡಿರೋಳು, ನಿನಗೆ ಗಲ್ಲು ಶಿಕ್ಷೆ ಅಂತ ಹೇಳ್ಬಿಟ್ಟು ಕಾಯಂ ಮಾಡುತ್ತೆ. ಆಗ ಆಕೆ ಅಲ್ಲಿಯ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಹಾಕ್ತಾಳೆ. ಆಗ ಸುಪ್ರೀಂ ಕೋರ್ಟ್ ಕೂಡ ನೀನೇ ಕೊಲೆ ಮಾಡಿರೋಳು, ನೀನು ಕೊಲೆಗಾರ್ತಿ, ನೀನು ಅಪರಾಧಿ ಅಂತ ಹೇಳ್ಬಿಟ್ಟು ಗಲ್ಲು ಶಿಕ್ಷೆಯನ್ನ ವಿಧಿಸುತ್ತೆ. ಆದ್ರೆ ಈಕೆಗೆ ಇನ್ನೊಂದು ಸಮಸ್ಯೆ ಏನಾಯ್ತಪ್ಪ ಅಂದ್ರೆ ಅಲ್ಲಿಯ ಭಾಷೆ ಸರಿಯಾಗಿ ಬರ್ತಾ ಇಲ್ಲ. ಆದ್ರಿಂದ ಹೇಳ್ಬಿಟ್ಟು ಆಕೆ ತನ್ನನ್ನ ತಾನು ಡಿಫೆಂಡ್ ಮಾಡ್ಲಿಕ್ಕೆ, ಸಮರ್ಥಿಸ್ಕೊಳ್ಳೋದಿಕ್ಕೆ ಆಗ್ಲಿಲ್ಲ. ಆಕೆ ಏನು ಉದ್ದೇಶಪೂರ್ವಕವಾಗಿ ಕೊಂದಿರ್ಲಿಲ್ಲ, ಆತ ಮಾಡಿದ್ದ ಆ ಥರ ಕೆಲಸ ಇತ್ತು. ಆದರೂ ಕೂಡ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ, ಅಲ್ಲಿಯ ಭಾಷೆ ಸರಿಯಾಗಿ ಬರ್ತಾ ಇರಲಿಲ್ಲ. ಇದಾದ್ಮೇಲೆ ಏನಾಯ್ತಪ್ಪ ಅಂದ್ರೆ ಸುಪ್ರೀಂ ಕೋರ್ಟ್ ಕೂಡ 2020ರಲ್ಲಿ ಅಸ್ತು ಅಂತಂದ್ಬಿಡ್ತು, ಈಕೆಗೆ ಗಲ್ಲು ಶಿಕ್ಷೆಯನ್ನ ಕೊಡಬೇಕು ಅಂತ. ಈಗ ರೀಸೆಂಟ್ ಆಗಿ ಏನಾಯ್ತು ಅಂದ್ರೆ, ಬೆಳವಣಿಗೆ ಆಯ್ತು ಅಂದ್ರೆ 2024ರಲ್ಲಿ ಆ ದೇಶದ ಅಧ್ಯಕ್ಷ ಇರ್ತಾನಲ್ಲ, ಆತನ ಹೆಸರು ಅದೇನೋ ಇದೆ, ಇಲಾಹಿ ಏನೋ ಇದೆ, ಆತನ ಹೆಸರು ಗೊತ್ತಿಲ್ಲ. ಆತನ ಒಂದು ಕ್ಷಮೆಯಾಪಣೆ ಪತ್ರ ಕೋರ್ತಾರೆ ಆತನಿಗೆ. ಆತ ಕೂಡ ಈಕೆಗೆ ಗಲ್ಲು ಶಿಕ್ಷೆಯನ್ನೇ ಕಾಯಂ ಮಾಡ್ತಾನೆ. ಈಗ ಈಕೆಗೆ ಯಾರು ದಿಕ್ಕು ತೋಚಿದಂಗಾಗಿದೆ. ಇನ್ನೊಂದು ತಿಂಗಳಲ್ಲಿ ಆಕೆಗೆ ಗಲ್ಲು ಶಿಕ್ಷೆ ಆಗುತ್ತೆ. ಆದ್ರೆ ಇಲ್ಲಿರುವಂತಹ ಕೇರಳ ಸರ್ಕಾರ ಕೂಡ ತುಂಬಾನೇ ಪ್ರಯತ್ನ ಪಡ್ತಾ ಇದೆ. ಕೇರಳದ ಆಕೆಯ ತಾಯಿ ತುಂಬಾನೇ ಪ್ರಯತ್ನ ಪಡ್ತಾ ಇದ್ದಾರೆ ಆಕೆಯನ್ನ ಬಿಡಿಸ್ಕೊಂಡ್ ಬರ್ಲಿಕ್ಕೆ. ಆದ್ರೆ ಸಾಧ್ಯವಾಗ್ತಾ ಇಲ್ಲ. ನಮ್ಮ ಕೇಂದ್ರ ಸರ್ಕಾರ ಮತ್ತೆ ಕೇರಳ ಸರ್ಕಾರ ಎರಡೂ ಕೂಡ ಜಂಟಿ ಕಾರ್ಯಾಚರಣೆ ಮಾಡಿ ಏನಾದ್ರೂ ಮಾಡಿ ಆಕೆಯನ್ನ ಬಿಡಿಸ್ಕೊಂಡು ಬರ್ಬೋದು. ಆದ್ರೆ ಏನಾಗುತ್ತಪ್ಪ ಇಲ್ಲಿ ಅಂತಂದ್ರೆ, ಇನ್ನೊಂದು ರೀತಿಯಾದಂಥ ಆಪ್ಷನ್ ಇದೆ ಆಕೆಯನ್ನ ಬಿಡಿಸ್ಕೊಂಡ್ ಬರ್ಲಿಕ್ಕೆ. ಅದೇನಪ್ಪಾ ಅಂದ್ರೆ ಬ್ಲಡ್ ಮನಿ ಕಲೆಕ್ಟ್ ಮಾಡ್ತಕ್ಕಂಥದ್ದು. ಬ್ಲಡ್ ಮನಿಯನ್ನ ಕಲೆಕ್ಟ್ ಮಾಡಿ ಆ ಏನು ಕೊಲೆ ಆಗಿತ್ತ, ಆ ಕೊಲೆಯಾದಂತಹ ಸಂತ್ರಸ್ತರಿಗೆ, ಕೊಲೆಯಾದಂತಹ ಆ ವ್ಯಕ್ತಿಯ ಸಂತ್ರಸ್ತನ ಮನೆಗೆ ಬ್ಲಡ್ ಮನಿಯನ್ನ ಕಲೆಕ್ಟ್ ಮಾಡಿ ಕೊಟ್ಟು ಅವರು ಒಪ್ಪಿದ್ರೆ, ಕ್ಷಮೆ ಮಾಡಲಿಕ್ಕೆ ಒಪ್ಪಿದ್ರೆ ಇದು ಕ್ಷಮಿಸ್ತಾರೆ. ಆ ಒಂದು ಶಿಕ್ಷೆಯಿಂದ ಆಕೆಯನ್ನ ಬಚಾವ್ ಮಾಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ತರ ಇದೆ. ಆದ್ರೆ ನಮ್ಮ ಸರ್ಕಾರಗಳು ಆಕೆಯ ಒಂದು ಸಂಕಷ್ಟಕ್ಕೆ ಸ್ಪಂದಿಸ್ಲಿ ಅಂತ ಹೇಳ್ತಾ, ಮತ್ತೆ ಹಲವಾರು ಕೋಟ್ಯಾಂತರ ಭಾರತೀಯರ ಪ್ರಾರ್ಥನೆ ಫಲಿಸ್ಲಿ. ಆಕೆ ಇನ್ನೊಂದು ತಿಂಗಳಿದೆ, ಆಕೆ ಆ ಒಂದು ಆರೋಪ ಮುಕ್ತಳಾಗಿ, ಅಂದ್ರೆ ಆರೋಪ ಆಗಿದೆ, ಅಪರಾಧಿ ಮುಕ್ತಳಾಗಿ ಬರಲಿ, ಮತ್ತೆ ತನ್ನನ್ನು ತಾನು ಡಿಫೆಂಡ್ ಮಾಡಲಿಕ್ಕೆ ಅವಕಾಶ ಸಿಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.